ನಮಸ್ಕಾರ ವೀಕ್ಷಕ ಬಾಂಧವರಿಗೆ ವಿಶಾಲ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ಯಾರು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ಒಂದು ವಿಚಾರ ಮತ್ತು ಸಮಾಚಾರ ನಮ್ಮ ಜೊತೆ ಪ್ರೇಮ್ ಕುಮಾರ್ ಗುರುಗಳಿದ್ದಾರೆ. ಜೊತೆಯಲ್ಲಿ ನಾನು ನರಸಪ್ಪ ಕಮತಗಿ, ದೇಶಿ ವಾಸ್ತು ತಜ್ಞರು ಮತ್ತು ಸಲಹೆಗಾರರು, ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು. ನನ್ನ ಜೊತೆ ಪ್ರಕಾಶ್ ರಾವ್ ಸರ್ ಇದ್ದಾರೆ, ಆದಿವಾಸ್ತು ಗುರುಗಳು. ಜೊತೆಗೆ ಕೃಷ್ಣ ಪ್ರಸಾದ್ ಅಂತ ಇದ್ದಾರೆ.
ಅವರು ವಾಸ್ತು ತಜ್ಞರು.
ಸೊ ಅವ್ರಿಗೂ ಕೂಡ ಸ್ವಾಗತಕ್ಕೆ, ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಒಂದು ವಿಚಾರ ಗುರುಗಳಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರಗಳು.
ನಮಸ್ಕಾರಗಳು ಸರ್. ನಮಸ್ಕಾರ.
ಓಕೆ, ಸೊ ಇವತ್ತಿನ ಒಂದು ಚರ್ಚೆಯ ವಿಚಾರ ಪೂಜಾ ಕೋಣೆಯ ಬಗ್ಗೆ ಇನ್ನಷ್ಟು ಹಲವಾರು ವಿಚಾರಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಈಗಾಗಲೇ ಗುರುಗಳ ವಿಡಿಯೋದಲ್ಲಿ ದೇವರ ಮನೆ ಹೇಗಿರಬೇಕು, ಎಲ್ಲಿರಬೇಕು, ಅಲ್ಲಿ ಹೇಗಿದ್ರೆ ಉತ್ತಮ ಅನ್ನುವಂಥ ವಿಚಾರಗಳನ್ನ ತಿಳಿದುಕೊಂಡಿದ್ದೀರಿ. ಇವತ್ತಿನ ಅದಕ್ಕೆ ಮೀರಿದಂತ ಕೆಲವೊಂದಿಷ್ಟು ನಿಮ್ಮ ಪ್ರಶ್ನೆಗಳೇ ನನ್ನ ಮೂಲಕ ಗುರುಗಳ ಮುಂದೆ ಪ್ರಶ್ನೆಗಳು ಬರ್ತಾ ಇದ್ದಾವೆ ಸ್ನೇಹಿತರೆ. ಸೊ ಪ್ರಶ್ನೆಗಳನ್ನ ಸ್ಟಾರ್ಟ್ ಮಾಡೋಣ. ಗುರುಗಳೇ, ಮೊದಲನೇ ಪ್ರಶ್ನೆ, ಈಗ ದೇವರ ಮನೆ ಅಂದಾಗ ನಾವು ಸಾಮಾನ್ಯವಾಗಿ ನಿಮ್ಮ ವಿಡಿಯೋಗಳನ್ನು ನೋಡಿಕೊಂಡು ಹಲವಾರು ಜನ ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರೆ, ಇವತ್ತು ಪೂರ್ವ ಭಾಗದಲ್ಲಿ ಇಂದ್ರಸ್ಥಾನ ಅಥವಾ ಶುಕ್ರ ಸ್ಥಾನದಲ್ಲಿ ಪೂಜಾ ಕೋಣೆಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಏನಾಗುತ್ತಂತಂದ್ರೆ ಕೆಲವಷ್ಟು ಜನರಿಗೆ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಮೇಲೆ ಛತ್ ಹಾಕ್ಬೇಕು ಅಥವಾ ಗೋಪುರವನ್ನ ಮಾಡಬೇಕು ಅನ್ನುವಂಥದ್ದು ಒಂದು ಸಂಶಯ ಪ್ರಶ್ನೆ ಇದೆ. ಅದು ನಿಮ್ಮ ಅನಿಸಿಕೆ ತಿಳಿಸಿ ದಯವಿಟ್ಟು.
ತುಂಬಾ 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 ಒಳ್ಳೆ ಪ್ರಶ್ನೆ. ಈಗ ಎಲ್ಲಾರು ಈಶಾನ್ಯ ಮೂಲೆಯಲ್ಲಿ ದೇವ್ರ ಮನೆ ಇಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಓಕೆ.
ಅದರಲ್ಲಿ ತೊಂದರೆಗಳು ಏನೇನು ನಡೀತಾ ಇದ್ದಾವೆ ಅನ್ನೋದು ಕೂಡ ನಾನು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಈಗ ನಾವು ಪೂರ್ವ ಮಧ್ಯಭಾಗದಲ್ಲಿ ದೇವ್ರ ಮನೆ ಇಡಬೇಕು ಅಂತ ನಾನು ಮೊದಲೇ ಹೇಳಿದ್ದೇನೆ, ತುಂಬಾ ಜಾಗದಲ್ಲಿ ಲೈವ್ ವಿಡಿಯೋಗಳು ಕೊಟ್ಟಿದ್ದೇನೆ. ಮತ್ತೆ ನೀವು ಅದೇ ಪ್ರಶ್ನೆ ತೆಗೆದಿದ್ರಿ. ಇದರಲ್ಲಿ ಅದೇ ಪ್ರಶ್ನೆಯಲ್ಲಿ ಗೋಪುರ ಅಂತ, ಗೋಪುರ ಗೋಪುರ ಅಂತಂದ್ರೆ ಏನ್ ಗೊತ್ತಾ, ಅದ್ರ ಮೇಲೆ ಗೋಪುರ ಮಾಡಿ ಒಂದು ಕಳಶ ಇರ್ತಾರಲ್ಲ, ಯಾವುದು ಕಾಪರ್ ಅಲ್ಲಿ ಬಂದಿರ್ತದೆ. ಅದೇನು ಗೊತ್ತಾ, ಕಾಪರ್ ಮೀನ್ಸು ಕಾಸ್ಮಿಕ್ ಎನರ್ಜಿ, ಅಂದ್ರೆ ಯೂನಿವರ್ಸಲ್ ಎಲ್ಲ ಇರುವಂತಹ ಕಾಸ್ಮಿಕ್ ಎನರ್ಜಿನ ರಿಸೀವರ್ ಅದು.
ಓಕೆ.
ರಿಸೀವರ್, ಆ ರಿಸೀವರ್ ಅದು ಸ್ಟೋರೇಜ್ ದೇವ್ರ ಮನೆ. ನೀವು ಅಲ್ಲಿ ಧ್ಯಾನ ಗಿನ ಮಾಡಿದ್ರೆ ಆ ಮೈಂಡ್ ಎಷ್ಟು ಫ್ರೆಶ್ ಆಗಿರುತ್ತೆ ಅಂತಂದ್ರೆ ಆ ಎನರ್ಜಿ ನಮ್ಮ ಮೇಲೆ ಪ್ರವೇಶ ಆಗುತ್ತೆ.
ಓಕೆ.
ಅದು ಗೋಪುರ ಮಾಡಿ ಮೇಲೆ ಒಂದು ಚಿಕ್ಕದಾಗಿ ಒಂದು ಕಳಶ ಇಡೋದು ತುಂಬಾ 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 ಉತ್ತಮ.
ಓಕೆ, ಸೊ ಧನ್ಯವಾದಗಳು.
ಹೌದು.
ಅದರ ಜೊತೆಯಲ್ಲಿ ಇನ್ನೊಂದು ಗುರುಗಳೇ, ಈ ಒಂದು ಪೂಜಾ ಕೋಣೆ ಈ ಆಗ್ನೇಯ ಮೂಲೆ ಇರ್ಬೋದು, ದಕ್ಷಿಣ ಮಧ್ಯಭಾಗದಲ್ಲಿ ಇರ್ಬೋದು ಮತ್ತು ಕುಬೇರ ಮೂಲೆ ಅಂತ ಹೇಳ್ತೀವಿ ನೈಋತ್ಯ ಭಾಗದಲ್ಲಿ ಎಷ್ಟು ಸಮಂಜಸ ಪೂಜಾ ಕೋಣೆ ನಿರ್ಮಾಣ ಇಂದ್ರಸ್ಥಾನ ಹೊರತುಪಡಿಸಿ?
ನೋ, ಇನ್ಯಾವುದು ಅಷ್ಟೊಂದು ಬಲ ಇಲ್ಲ.
ಬಲ ಇಲ್ಲ.
ಹಾ, ಬಲ ಇಲ್ಲ. ಸೊ ಈ ಪೂರ್ವ ಮಧ್ಯಭಾಗದಲ್ಲಿ ಈ ಎಲ್ಲಾ ಒಂದು ಕಾಯಿಲೆಗಳಿಗೂ ಸೂರ್ಯನ ಕಿರಣಗಳು ಪವರ್ಫುಲ್ ಆಗಿ ಕೆಲಸ ಮಾಡ್ತವೆ.
Cosmic energy.
ಹೌದಲ್ಲ? ಆ ಕಿರಣಗಳು ಬಿದ್ದಾಗ ಅಲ್ಲಿ ನೆಗೆಟಿವ್ ಎನರ್ಜಿ ಇರೋದಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಅದು ನಾನು ಹೇಳೋ ಅವಶ್ಯಕತೆ ಇಲ್ಲ.
ಓಕೆ.
ಅದಕ್ಕೆ ನಾವು ಪೂರ್ವ ಇಂದ್ರಸ್ಥಾನವನ್ನೇ ನಾವು ಆಯ್ಕೆ ಮಾಡ್ಕೊಂಡಿರೋದು ಒಂದು.
ಓಕೆ.
ಎರಡನೇದು, ಈ ಸುಮಾರು ಸುಮಾರು ಜನ ಜಾಗದಲ್ಲಿ ದಕ್ಷಿಣದಲ್ಲಿ ಇಟ್ಟಿದ್ದಾರೆ. ಅದು ನಾವು ಲೈವ್ ವಿಡಿಯೋದಲ್ಲಿ ಕೊಟ್ಟಿದ್ದೀವಿ.
ಓಕೆ.
ಯಾರ ಮನೆಯಲ್ಲಿ ದಕ್ಷಿಣದಲ್ಲಿ ಇಟ್ಟಿರ್ತಾರೆ ಅದು ಕುಜನ ಜಾಗ, ಅಂದ್ರೆ ಯಮನ ಜಾಗ.
ಓಕೆ.
ಹಾಗಾಗಿ ಆ ಜಾಗದಲ್ಲಿ ದೇವರನ್ನ ಇಟ್ಟು ಪೂಜೆ ಮಾಡೋದು ಅಷ್ಟೊಂದು ಸಮಂಜಸ ಅಲ್ಲ. ಯಾಕೆಂದ್ರೆ ಅದು ಯಮನ ಜಾಗದಲ್ಲಿ ಇಟ್ಟಿರೋ ವಿಚಾರ ಬಂದಾಗ ಕುಜ ಅಂತಂದ್ರೆ ಈ ಧೈರ್ಯ ಕಳ್ಕೊಳ್ಳುವಂಥದ್ದು, ಕೈ ಬಾಯಿ ಅಂಟದೆ ಇರುವಂತದ್ದು, ಯಾರಿಗೆ?
ಓಕೆ.
ಮನೆಯ ಗಂಡಸರಿಗೆ, ಗಂಡು ಮಕ್ಕಳಾಗ್ಬೋದು, ಯಜಮಾನ ಆಗ್ಬೋದು.
ಓಕೆ.
ಅವಾಗ ಏನಾಗುತ್ತೆ ಅಂದ್ರೆ ಅದು ನಮಗೆ ಎಲ್ಲ ನೆಗೆಟಿವ್ ಆಗೇ ಫ್ಲೋ ಆಗುತ್ತೆ ಹೊರತು ಯಾವುದು ಪಾಸಿಟಿವ್ ಆಗೋದಿಲ್ಲ.
ಓಕೆ.
ಕೈ ಬಾಯಿ ಅಂಟಲ್ಲ. ಅಂದ್ರೆ ಬಿಸ್ನೆಸ್ ಮಾಡೋರು ಆಗ್ಬೋದು, ಸೊ ಅಂಡ್ ಅಂದ್ರೆ ಡೌನ್ವರ್ಡ್ಸ್ ಆಗ್ಬಿಡ್ತಾರೆ, ವೀಕೆಸ್ಟ್ ಪರ್ಸನ್ ಆಗ್ಬಿಡ್ತಾರೆ.
ಎಸ್ ಎಸ್. ಅಂದ್ರೆ ಈಗ ನೀವು ಹೇಳೋ ಓಕೆ, ದಕ್ಷಿಣ ಅಂತಂದ್ರೆ ಆಗ್ನೇಯ ಮಂಗಳ ಮತ್ತು ದಕ್ಷಿಣ ಏನಪ್ಪಾ ಅಂತಂದ್ರೆ ಇದು ಆಗ್ನೇಯ ಚಂದ್ರ ಭಾಗ, ಮಂಗಳ ದಕ್ಷಿಣ ಮಂಗಳ ಭಾಗ, ಕುಜಸ್ಥಾನ ಮತ್ತು ನೈಋತ್ಯ ರಾಹು ಗ್ರಹಕ್ಕೆ ಸಂಬಂಧಪಟ್ಟದ್ದು.
ದಕ್ಷಿಣ.
ಈ ಮೂರು ಗ್ರಹಗಳು ಪೂಜಾ ರೂಮು ಇಡೋದಕ್ಕೆ ಸೂಕ್ತ ಅಲ್ವ ಅನ್ನುವಂತ ನಿಮ್ಮ ಅಭಿಪ್ರಾಯ.
ಹೌದು ಹೌದು.
ಜೊತೆ
ಇನ್ನೊಂದಿದೆ, ನೈಋತ್ಯ ಬಗ್ಗೆ ಕೇಳಿದ್ರಲ್ಲ, ಈ ನೈಋತ್ಯ ಅಂತ ನಾವು ತಿಳ್ಕೊಂಡಾಗ ಅದು ಬಂದು ಈ ಕೂಲಂಟ್ ಏರಿಯಾ ಅಂತ, ಅಂದ್ರೆ ಕೂಲ್ ಆಗಿರುವ ಏರಿಯಾ ನಮ್ಮ ಇಡೀ ನಮ್ಮ ಮನೆಗೆ ಅದೊಂದೇ.
ಹೌದು
ಅದಕ್ಕೆ ಹಿರಿಯರು ಕೂಲಾಗಿ ಇರ್ಲಿ, ಸಂತೋಷವಾಗಿರ್ಲಿ, ನೆಮ್ಮದಿಯಾಗಿ ನಿದ್ದೆ ಮಾಡ್ಲಿ ಅಂತ. ಅಂತ ಜಾಗದಲ್ಲಿ ದೇವ್ರ ಮನೆ ಕೂಡ ಇರಬಾರ್ದು, ಅದು ಬರ್ನಿಂಗ್ ಆಗ್ಬಾರ್ದು.
ಹೌದು ಹೌದು.
ಅಲ್ಲಿ ದೇವ್ರು ಬಂದು ನಮ್ಗೆ ಬರ್ನಿಂಗ್ ಪ್ಲೇಸ್ ಅಂತ
ಯಾಕಂದ್ರೆ ಸಾಕಷ್ಟು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ನಾನು ವೀಕ್ಷಣೆ ಮಾಡಿದ ಹಾಗೆ ನೈಋತ್ಯ ಭಾಗದಲ್ಲೇನೆ ಒಂದು ದೇವರ ಮನೆಯನ್ನು ಮಾಡುವಂಥದ್ದು ಮತ್ತು ಬೆಡ್ರೂಮ್ ಅನ್ನು ಮಾಡುವಂಥದ್ದು. ಅಂದ್ರೆ ಆ ರೂಮಲ್ಲಿ ಪೂಜಾ ಮಾಡ್ಕೊಂತ ಅಲ್ಲೇನೆ ಮಲ್ಕೊಂತಿರ್ತಾರೆ. ಯಾಕಂದ್ರೆ ಒಂದು ಕಾಮನ್ ಸೆನ್ಸ್ ಅಂದ್ರೆ ಸಾಮಾನ್ಯವಾದ ಜ್ಞಾನಪ್ಪ ಅಂತಂದ್ರೆ ಪೂಜಾ ಕೋಣೆ ಶುಚಿತ್ವವನ್ನ ಕಾಪಾಡ್ಬೇಕು. ಸೊ ನೈಋತ್ಯ ಭಾಗ ರಾಹು ಗ್ರಹಕ್ಕೆ ಅನ್ನುವಂಥ ವಿಚಾರ ಗುರುಗಳೇ, ನಾನು ಹಲವಾರಷ್ಟು 100 ಮನೆಗಳಲ್ಲಿ ಸುಮಾರಷ್ಟು ಒಂದು 30 ಮನೆಗಳಲ್ಲಿನೂ ಕೂಡ ಇವತ್ತು ವಾಯುವ್ಯ ಇರ್ಬೋದು ಮತ್ತು ನೈಋತ್ಯ ಇರ್ಬೋದು. ಇವತ್ತಿನ ದಿವಸ ನಾವು ಮಾತಾಡ್ತಾ ಇರೋದು ವಿಚಾರ ದಕ್ಷಿಣ ಮತ್ತು ಆಗ್ನೇಯ ಮತ್ತು ನೈಋತ್ಯ ಭಾಗದಲ್ಲಿ ದೇವರ ಮನೆ ಬಿಲ್ಕುಲ್ ಬೇಡ ಅನ್ನುವಂಥದ್ದು ಮತ್ತು ಅಲ್ಲಿ ಪುರುಷರು ಡಮ್ಮಿ ಆಗ್ತಾರೆ ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯ. ಬಟ್ ಇದನ್ನ ಸಾಕ್ಷಿ ಸಮೇತ ನೀವು ಕೂಡ ಪ್ರೂವ್ ಅನ್ನ ಮಾಡಿದ್ದೀರಿ. ಸೊ ಹೀಗಾಗಿ ಇನ್ನೊಂದು ವಿಚಾರ ಗುರುಗಳೇ, ಈಗ ನಾವು ಇಂದ್ರಸ್ಥಾನ ಅಂತಂದಾಗ ಪೂರ್ವ ಭಾಗದಲ್ಲಿ ಅಂದ್ರೆ ಹೆಚ್ಚಾನ್ ಹೆಚ್ಚು ನಾವು ದೇವರ ಮನೆಯನ್ನ ಪೂರ್ವ ಮತ್ತು ಪಶ್ಚಿಮಕ್ಕೆ ಮುಖ ಮಾಡಿ ಪೂಜೆ ಮಾಡ್ಬೇಕು ಅನ್ನುವಂಥದ್ದು ನಿಮ್ಮ ಒಂದು ಅಭಿಪ್ರಾಯ, ಹೌದಾ?
ಒಂದು.
ನಮ್ಮ ಪಶ್ಚಿಮ ಭಾಗಕ್ಕೆ, ಪಶ್ಚಿಮ ಸ್ಥಾನಕ್ಕೆ ಬಂದಾಗ ಪಶ್ಚಿಮಕ್ಕೆ ಮುಖ ಮಾಡಿ ಅಂದ್ರೆ ದೇವರ ಮುಖಗಳು ಪೂರ್ವಕ್ಕಾಗುತ್ತೆ, ನಮ್ದು ಪಶ್ಚಿಮಕ್ಕೆ ಮುಖ ಆಗುತ್ತೆ.
ಅದು 50-50, ಲಾಭ ಇಲ್ಲ ನಷ್ಟ ಇಲ್ಲ.
ಓಕೆ, ಒಳ್ಳೇದು.
ಅದು ಯಾಕೆ ನಾನು ಅದನ್ನ 50-50 ಅಂತಂದ್ರೆ, ನಾವು ಅಲ್ಲಿ ಮಲಗುವ ಕೋಣೆ, ಅಲ್ಲಿ ಮಲಗುವ ಕೋಣೆ, ಮಧ್ಯದಲ್ಲಿ ದೇವ್ರ ಮನೆ, ಸ್ವಲ್ಪ ಅದು ನಾವು ಇರೋ ಜಾಗದಲ್ಲಿ ನೆಗೆಟಿವ್ ಇರುತ್ತೆ.
ಹ್ಮ್ ಹ್ಮ್ ಹೌದು ಹೌದು ಹೌದು
ನಾವು ಬಿಡುವುದು ಇಂಗಾಲದ ಡೈಆಕ್ಸೈಡ್, ಹೊರಗಡೆ ಬೆವರು ಬರೋದು ಅದು ನೆಗೆಟಿವ್, ಟಾಯ್ಲೆಟ್ ಹೋಗ್ತೀವಿ ಅದು ನೆಗೆಟಿವ್, ರಿಸರ್ಚ್ಗೆ ಹೋಗ್ತೀವಿ ಅದು ನೆಗೆಟಿವ್, ನಮ್ಮಲ್ಲಿ ಏನೇ ಇರ್ಲಿ ಒಳ್ಳೆ ಹೊರಗಡೆ ಹೋಗೋದೆಲ್ಲ ನೆಗೆಟಿವ್,
ಹ್ಮ್ ಹೌದು. ಈ ದೇಹ ಅಂದ್ರೆ ದೇಹವೇ ನೆಗೆಟಿವ್ ಮಯ
ಎಲ್ಲಾರ್ದು ಅದೇನೆ.
ಬರೋಬರ.
ಆವಾಗ ಏನಾಗುತ್ತೆ, ಆ ದೇವಸ್ಥಾನ ಅಲ್ಲಿ ನೆಗೆಟಿವ್ ಆಗಿ ಕನ್ವರ್ಟ್ ಆಗುತ್ತೆ.
ಹ್ಮ್ ಸರಿ
ದೇವ್ರಿಗೆ ನಾವು ಕೆಟ್ಟದನ್ನ ಕೊಡೋದಂತ.
ಸರಿ.
ಇನ್ನೊಂದು ಎಷ್ಟೋ ಮನೆಗಳಲ್ಲಿ ಹೇಳ್ತೀವಿ, ಒಂದಡಿ ಎರಡಡಿ ಗ್ಯಾಪ್ ಕೊಟ್ಬಿಡೋದು, ಒಂದಡಿ ಕೊಟ್ಟಿರ್ತಾರೆ, ವುಡ್ಡಲ್ಲಿ ಪಾರ್ಟಿಷನ್ ಮಾಡ್ಬಿಟ್ಟು ಬಾತ್ರೂಮ್ ಮಾಡ್ಬಿಟ್ಟಿರ್ತಾರೆ.
ಓಕೆ,
ಅಂದ್ರೆ ಅದು ಎಷ್ಟು ಮಾತ್ರ ಒಳ್ಳೇದು.
ಬರೋಬರ್.
ಅದಕ್ಕೆ ಅಂತ ಜಾಗವನ್ನ ನಾವು ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡೋದು ಉತ್ತಮ.
ಹ್ಮ್ ಸರಿ ಸರಿ, ಓಕೆ ಗುರುಗಳೇ.
ಈ ವಿದ್ಯುತ್ ಸಭೆಯ ದಿಗ್ಗಜಗಳಿಗೆ ನಮಸ್ಕಾರ ಹೇಳ್ತಾ ನಂದೊಂದು ಚಿಕ್ಕ ಪ್ರಶ್ನೆ.
ಕೇಳಿ ಸರ್.
ಸರ್. ಈಗ ನೀವೇ ಗುರುಗಳೇ, ನೀವು ಹೇಳ್ತಾ ಇದ್ದೀರಾ ಇಂದ್ರಸ್ಥಾನದಲ್ಲಿ ದೇವ್ರ ಮನೆ ಇಟ್ಟು ದಕ್ಷಿಣಕ್ಕೆ ಅಭಿಮುಖವಾಗಿ ಒಳಗ್ ಬಂದು, ದಕ್ಷಿಣಕ್ಕೆ ಅಭಿಮುಖವಾಗಿ ಒಳಗ್ ಬಂದು ದೇವರನ್ನ ಪೂರ್ವಕ್ಕೆ ಅಭಿಮುಖವಾಗಿಟ್ಟು ಇವರು ಪಶ್ಚಿಮಕ್ಕೆ ಅಭಿಮುಖವಾಗಿ ಪೂಜೆ ಮಾಡ್ತಾರೆ.
ಓಕೆ.
ಇದು ಎಷ್ಟು ಮಟ್ಟಿಗೆ ಸರಿ ಅಂತೀರಾ?
ಈಗ ನಾವು ಇತ್ತೀಚೆಗೆ ಹೊಸದಾಗಿ ಹೊಸದಾಗಿ ನಾವು ಹೇಳ್ತಾ ಇರೋದು ಇದು ಕೀಪ್ ಸಪರೇಟ್. ಹಿಂದಕ್ಕೆ ಹೋಗಿ 400, 500, 600, 1000 ವರ್ಷಗಳ ಹಿಂದೆ ಹೋದಾಗ ಯಾವುದೇ ಒಂದು ಹಳೆ ದೇವಸ್ಥಾನ ನೋಡಿ, ಅಲ್ಲಿ ಹೋದಾಗ ತುಂಬಾ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ನೋಡಿ.
ಪೂರ್ವ.
ಈ ಹೊಸ ದೇವಸ್ಥಾನಗಳಲ್ಲಿ 1 ಅವರ್ ಧ್ಯಾನ ಮಾಡೋದು, ಅಂತ ಜಾಗದಲ್ಲಿ 15 ನಿಮಿಷ ಧ್ಯಾನ ಮಾಡಿ, ಆ ಎನರ್ಜಿನ ಜಾಸ್ತಿ ಇರುತ್ತೆ. ಯಾಕೆ ಗೊತ್ತಾ? ಯಾವುದೇ ಒಂದು ದಾರಿಯಲ್ಲಿ ಹೋಗ್ತಾ ಇರ್ತೀವಿ ಅಂತ ಇಟ್ಕೊಳ್ರಿ, ಒಂದು ದೇವಸ್ಥಾನ ಸಿಕ್ತು, ದೇವರು ರೋಡಿಂದ ನೋಡ್ತೀರಾ, ದೇವರು ಇಲ್ಲಿಂದನೇ ಕಾಣ್ತೀರಿ.
ಹ್ಮ್
ಯಾಕೆ ಹೇಳಿ, ನಮ್ಮನ್ನು ಕಾಣಿಸ್ತಾ ಇರ್ತದೆ ನೇರವಾಗಿ. ದೇವರ ಮುಖ ಕರೆಕ್ಟಾಗಿ ಬಾಗಿಲು ನೇರವಾಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ನಾವು ದೇವರು ಇಟ್ಬಿಡೋದು ಈ ಕಡೆ ಬಾಗಿಲು, ಈ ಕಡೆ ಬಾಗಿಲು, ಸಂಧಿ ಗಂಧಿಗಳು, not good ಅದು.
ಗುರುಗಳೇ, ಇನ್ನೊಂದು ಈಗ ನೀವು ಹೇಳೋದು ಕರೆಕ್ಟು. ಜೊತೆಯಲ್ಲಿ ಕೆಲವೊಬ್ರಿಗೆ ಏನಿರುತ್ತಪ್ಪ ಅಂತಂದ್ರೆ, ನಾವು ಇಂದ್ರಸ್ಥಾನದಲ್ಲಿನೇ ದೇವ್ರ ಮನೆ ಮಾಡಿದೀವಿ, ಪೂರ್ವಕ್ಕೆ ನಿಂತ್ಕೊಂಡೇ ಪೂಜೆ ಮಾಡ್ತೀವಿ, ಬಟ್ ದೇವ್ರ ಮನೆಯ ಬಾಗಿಲು ಪ್ರವೇಶ ಉತ್ತರಕ್ಕೆ ದಕ್ಷಿಣಕ್ಕೆ ಇದೆ ಅನ್ನುವಂಥದ್ದು ಅಭಿಪ್ರಾಯ ಇದೆ. ನಾವು ದೇವ್ರ ಮನೆಯ ಬಾಗಿಲು ಮುಖ್ಯನೋ ಅಥವಾ ನಾವು ಕುತ್ಕೊಂಡು ಪೂಜೆ ಮಾಡೋದು ಅಥವಾ ಅಭಿಮುಖವಾಗಿ ಪೂಜೆ ಮಾಡೋದು ಮುಖ್ಯನೋ ಅನ್ನುವಂಥದ್ದು ತಿಳಿಸ್ಕೊಡಿ.
ಈ ಎರಡು ಮುಖ್ಯನೇ.
ಎರಡು ಮುಖ್ಯ ಅಂದಂಗಾಯ್ತು.
ಹೌದು,
ಅಂದ್ರೆ ಆ ಬಾಗಿಲು ಕೂಡ ಒಂದ್ ವೇಳೆ ನಾವು ಪೂರ್ವಕ್ಕೆ ಫೋಟೋ ಇಟ್ಟಾಗ ಪಶ್ಚಿಮಕ್ಕೆ ದೇವ್ರ ಮುಖ ಆಗುತ್ತೆ. ನಾವು ಪೂರ್ವಕ್ಕೆ ನಿಂತ್ಕೊಂಡು ಪೂಜೆ ಮಾಡಿದಾಗ ಫೋಟೋಗಳ ಮುಖ, ದೇವರುಗಳ ಮುಖ ಪಶ್ಚಿಮಕ್ಕಾಗತ್ತೆ. ಸೊ ಹೀಗಾದಾಗ ಆ ದೇವ್ರ ಮನೆ ಬಾಗಿಲನ್ನು ಕೂಡ ಪೂರ್ವಕ್ಕೆ ಇಡಬೇಕು ಅನ್ನುವಂಥ ನಿಮ್ಮ ಅಭಿಪ್ರಾಯ.
ದೇವ್ರ ಮನೆ, ದೇವರು ನೇರವಾಗಿ ಬಾಗಿಲಿರ್ಬೇಕು.
ದೇವ್ರ ನೇರವಾಗಿ ಇದು ಪಶ್ಚಿಮಕ್ಕಿರ್ಬೋದು, ಪೂರ್ವಕ್ಕಿರ್ಬೋದು.
ಹೌದು,
ಓಕೆ, ಸೊ ಅದ್ರ ಜೊತೆಯಲ್ಲಿ ಇನ್ನೊಂದು ವಿಚಾರ ಗುರುಗಳೇ, ಈಗ ನಾವು ಪೂರ್ವ ಸ್ಥಾನದಲ್ಲಿ ದೇವ್ರ ಮನೆ ಅಂತ ಹೇಳಿದ್ರಿ, ಈಗ ವಾಯುವ್ಯದಲ್ಲಿ ದೇವ್ರ ಮನೆ ಎಷ್ಟು ಸೂಕ್ತ?
ಅದು ಅಷ್ಟೊಂದು ಸಮಂಜಸ ಅಲ್ಲ, ಅದು ಮಾತೇ ಅಲ್ಲ.
ಅಲ್ಲ, ಹಾ,
ಅದು ವಾಯು ಅನ್ನೋ not good, ಅದು ಒಳ್ಳೇದಲ್ಲ.
not good ಅಂತೀರಾ? ಹಾ, ಸೊ ಆಯ್ತು.
ಉತ್ತರನೂ ಒಳ್ಳೇದಲ್ಲ, ಈಶಾನ್ಯದಂತೂ ತುಂಬಾ ಡೇಂಜರು.
ಈಗ ನಾವು ಹೊಸದಾಗಿ ನಕ್ಷೆ ಕೊಡ್ಬೇಕಾದ್ರೆ ಪೂರ್ವ ಇಂದ್ರ ಸ್ಥಾನದಲ್ಲಿ ನಕ್ಷೆದಲ್ಲಿ ನಾವು ದೇವ್ರ ಮನೆಯನ್ನ ಕೊಡ್ತೀವಿ, ಅಥವಾ ಅಡಿಗೆ ಮನೆ ಈಶಾನ್ಯ ಭಾಗದಲ್ಲಿನೇ ಕೊಡ್ತೀವಿ.
ಅಲ್ವಾ?
ಹೌದು, ಅಡಿಗೆ ಮನೆಗೆ ಈಶಾನ್ಯ ಭಾಗ.
ಈಶಾನ್ಯ ಭಾಗ. ಈಗಾಗಲೇ ವಾಯು ಮೂಲೆಯಲ್ಲಿರುವಂತಹ ದೇವ್ರ ಮನೆ ಇದ್ದವರು ಅದನ್ನ ಬದಲಾಯಿಸ್ಕೋಬೇಕೋ ಅಥವಾ ಹೇಗೋ ಏನೋ?
ಹೌದೌದು. ಈಗ ಒಂದು ಕೆಟ್ಟದ್ದು ಅಂತ ಬಂದಾಗ ನಿಮ್ಮ ಬಾಡಿಯಲ್ಲಿ ಒಂದು ಯಾವ್ದಾದ್ರು ಒಂದು ಗಡ್ಡೆ ಇದೆ ಅಂತ ಇಟ್ಕೊಳ್ಳಿ, ಬೇಡ ನಿಮ್ಮ ಫ್ರೆಂಡ್ ಬಾಡಿಯಲ್ಲಿ ಗಡ್ಡೆ ಇದೆ ಅಂತ ಇಟ್ಕೊಳ್ರಿ, ಡಾಕ್ಟರ್ ಏನ್ ಮಾಡ್ತಾರೆ?
ಹ್ಮ್ ಹ್ಮ್ ಡಾಕ್ಟರ್ ಕಟ್ ಮಾಡಿ ಬಿಸಾಕ್ಬೇಕಾಗತ್ತೆ.
ಅಷ್ಟೇ ನಾವು ಮಾಡೋದು.
ಸೊ ಅದು ನಿಜ. ಬಟ್ ನಾವು ಈಶಾನ್ಯದಲ್ಲಿ ದೇವ್ರಿಟ್ಟವ್ರಿಗೆ ಅದಕ್ಕೆ ಬೇರೆ ಪರಿಹಾರ ಇಲ್ಲ, ಕಟ್ ಮಾಡಿ ತೆಗಿಬೇಕಂತ ಹೇಳ್ತೀವಿ. ಇದು ನಿಮ್ಮ ಮಾತು ಒಪ್ತೀನಿ ನಾನು.
ಅದು ಅದೇನೆ,
ಬಟ್ ವಾಯು ಮೂಲೆ ಇದ್ದಾಗ ಈಶಾನ್ಯಕ್ಕಿಂತ ಪ್ರಭಾವನ ಹೇಗೋ ಒಬ್ಬ ವ್ಯಕ್ತಿ ಮೇಲೆ ನೆಗೆಟಿವ್ ಅಂತೀರಾ?
ಎಲ್ಲ ನೆಗೆಟಿವ್ ನೆಗೆಟಿವ್ನೇ. ಕೆಟ್ಟ ಜಾಗನೂ ನೋಡಿ, ವಾಯು ತತ್ವ.
ಓಕೆ ಓಕೆ.
ಇನ್ನೊಂದು ಹೇಳ್ತೀನಿ, ನಮ್ಮ ತಲೆ ಅಗ್ನಿಮೂಲೆ ಕಡೆ ಇರುತ್ತೆ ಅಂತ ಇಟ್ಕೊಳ್ಳಿ, ತಿನ್ನೋದದು.
ಹ್ಮ್ ಹ್ಮ್ ಹ್ಮ್
ಆವಾಗ ನಮ್ಮ ಸೊಂಟದ ಭಾಗ ಎಲ್ಲಿರುತ್ತೆ? ವಾಯುಮೂಲೆ.
ಹೌದು, ಬರೋಬರ್.
ಅದು ಔಟ್ ಗೋಯಿಂಗ್ ಜಾಗ ಅದು, ಹೌದಲ್ವಾ? That is ವಾಯು ಅಂತ ಅಂತೀವಿ.
ಅದಕ್ಕೋಸ್ಕರ ಓಕೆ.
ಏನಕ್ಕೆ ವಾಯು ಅತಿ ಉತ್ತಮ ಅಂತಂದ್ರು ಕೂಡ ಈ ವಾಯು ಆ ನೆಗೆಟಿವ್ ಎನರ್ಜಿ ಈ ಒಂದು ಯಾವುದು ಇವಾಗ ದಕ್ಷಿಣಾಯನ ಇದೆ, ಇನ್ನ ಸಂಕ್ರಾಂತಿ ಹಬ್ಬದವರೆಗೂ ದಕ್ಷಿಣಾಯನ ಇರುತ್ತೆ.
ಹ್ಮ್
ಗಾಳಿ ದಕ್ಷಿಣದಿಂದ ಅಂದ್ರೆ ಈ ಕಡೆ ನೈಋತ್ಯದಿಂದ ಈಶಾನ್ಯಕ್ಕೆ ಹೋಗುತ್ತೆ.
ಹ್ಮ್
ಮತ್ತೆ ಉತ್ತರಾಯಣ ಬಂದಾಗ
ಈ ಅಗ್ನಿಯಿಂದ ಈ ಕಡೆ ನೈಋತ್ಯ.
ಅವ ಕ್ರಾಸ್ ವೆಂಟಿಲೇಷನ್ ಆದಾಗ ಮನೆ ಒಳಗಡೆ ನೆಗೆಟಿವ್ ಎನರ್ಜಿ ಬರೋದಿಲ್ಲ.
ಬರೋಬರ.
ಅದಕ್ಕೋಸ್ಕರ ನಾವು ಅದನ್ನ ವಾಯು ತತ್ವ ಕಂಡುಬಿಟ್ಟಿದೀವಿ.
ಓಕೆ, ಬೇಡ ಬೇಡ ಬೇಡ.
ದೇವ್ರ ಮನೆ ಅಲ್ಲಿ ಬೇಡ,
ಹೌದು.
ದೇವ್ರ ಮನೆ ವಿಚಾರ ಬಂದಾಗ ಕಲಶ ನಾವು ಮಾಡಿರ್ತೀವ, ಪ್ರತಿಷ್ಠಾಪನೆ ಮಾಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ಕಲಶಕ್ಕೂ ಮತ್ತೆ ಮೇಲ್ಛಾವಣಿಗೂ ಎಷ್ಟು ಅಂತರ ಇರಬೇಕು ಗುರುಗಳೇ?
ಹ್ಮ್
ಇಲ್ಲ ಟಚ್ ಆಗ್ಬಾರ್ದು, ಟಚ್ ಆಗ್ಬಾರ್ದು,
ಟಚ್ ಆಗಬಾರ್ದು.
ಅದು 1 ಫುಟ್ ಇರ್ಬೋದು, 6 ಇಂಚ್ ಇರ್ಬೋದು, ಒಟ್ಟು ಟಚ್ ಆಗಬಾರ್ದು.
ಟಚ್ ಆಗದೆ ಇರೋದು ಒಳ್ಳೇದು. ಎಷ್ಟಾರ ಆಗ್ಬೋದು. ಹೌದು, ಇತ್ತೀಚೆಗೆ ಮೊನ್ನೆ ದೇವಸ್ಥಾನ, ಅದೇ ದೇವ್ರ ಮನೆ ಟೋಟಲಿ ಗ್ಲಾಸ್ ಅಲ್ಲಿ ಮಾಡಿದ್ದಾರೆ.
ಹ್ಮ್
ಹೌದು,
ಗ್ಲಾಸಲ್ಲೂ ಟೋಟಲಿ ಗ್ಲಾಸ್ ಅಂದ್ರೆ ರಾಹುಗ್ರಹ, ಅರ್ಥ ಮಾಡ್ಕೊ.
ಹ್ಮ್
ಇವಾಗ ಮಿರರ್ ಮುಂದೆ ನಿಂತ್ಕೊಳ್ಳಿ ನೀವು, ಇನ್ನ ಸ್ವಲ್ಪ ಎಸ್ ಹಾ ಅಂದ್ರೆ ಅದು ರಾಹುಗ್ರಹ.
ನಮ್ ಬಿಂಬ ಕಾಣಿಸುತ್ತೆ
ನಿಮ್ಮ ಬಾಡಿಯಲ್ಲಿ ರಾಹುಗ್ರಹ ಯಾವುದು?
ಕಣ್ಣು.
ಕಣ್ಣು. Yes, you are correct. ಕಣ್ಣು ಅಂತಂದಾಗ ಕಣ್ಣು ಮುಚ್ಚಿದ್ರೆ ನಮ್ಗೇನು ಬೇಡ, ಕಣ್ಣು ಬಿಟ್ರೆ ಎಲ್ಲ ಬೇಕು. ಅಂದ್ರೆ ಈ ಗ್ಲಾಸ್ ಏನ್ ಮಾಡ್ತಾರೆ ಅಂದ್ರೆ ಇವರಿಬ್ರು ಏಕಾಂತದಲ್ಲಿ ಇರೋದಕ್ಕೆ ಡಿಸ್ಟರ್ಬೆನ್ಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಬಂದಾಗ ಹೋದಾಗೆಲ್ಲ ನೋಡ್ತಾ ಇರ್ತಾರೆ.
ಹೌದು.
ಲಕ್ಷ್ಮೀನಾರಾಯಣ ಬಂದು ರಸಿಕರು, ರಸಿಕ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇವರಿಬ್ರು ಯಾವತ್ತೂ ಏಕಾಂತದಲ್ಲಿ ಸೇವೆ ಮಾಡುವಂತಹ ಲಕ್ಷ್ಮಿ
ಏಕಾಂತಕ್ಕೆ ಭಂಗ ತಂದಂಗೆ.
ತಂದಾಗ ಆವಾಗ ಇಲ್ಲಿ ಭಂಗ ಆದ್ರೆ ನೈಋತ್ಯದಲ್ಲಿ ಭಂಗ ಆಗಿರ್ತದೆ ಅವರಿಬ್ರಿಗೂ.
ಅಂದ್ರೆ ಅವರು ತನ್ನ ವೈಭೋಗ ಪ್ರದರ್ಶನ ಮಾಡ್ಬೇಕಂತ ಇಲ್ಲಿ ಕ್ಲಾಸ್ ಅಲ್ಲಿ ಮಾಡ್ಕೊಂಡಿದ್ದಾರೆ.
ಅವ್ರು ನೋಡ್ತಾ ಇರ್ತಾರೆ, ಗೊತ್ತೇ ಇಲ್ಲ ಆ ವೈಭೋಗ ಅಲ್ಲಿ ಅವ್ರಿಗೆ ಡಿಸ್ಟರ್ಬೆನ್ಸ್, ಅವ್ರು ಆ ಕಡೆ ಇವ್ರು ಈ ಕಡೆ.
ಹ್ಮ್ ಹ್ಮ್ ಹ್ಮ್
ಗುರುಗಳೇ, ಇವಾಗ ಹೆಂಗಾಗಿದೆ, ಕೆಲವೊಬ್ರು ಬೇರೆ ಮನೆ ಕಟ್ತಾ ಇದ್ರೆ ಮೇಸ್ತ್ರಿಗಳ ಅಗತ್ಯಕ್ಕೆ ಇವ್ರು ಅವಸರ ಕಟ್ಕೊಳ್ಳೋ ತರ ಇದೆ.
ಹೌದು, ಅಂದ್ರೆ ಇದು ಅದೇನೋ ನೋಡ್ಕೊಂಡೆ ನೇಮ ನಾಮ ಹಾಕೊಂತಂತೆ, ಒಬ್ಬರು ನೋಡ್ಕೊಂಡು ಒಬ್ಬರು ನಾಮ ಹಾಕೊಳ್ದಂಗ ಆಯ್ತು.
ಇವಾಗ ಈ ದೇವ್ರ ಮನೆ ವಿಚಾರಕ್ಕೆ ಬಂದಾಗ ಈಗ ಗುರುಗಳು ಹೇಳಿದ್ರು, ಕಂಚಿಂದ ಒಂದು ಇದಿಟ್ಟಾಗ, ಕಳಸ ಇಟ್ಟಾಗ ದೇವರ ಮನೆಗೂ ದೇವರ ಗೂಡಿಗೂ ಇರೋ ವ್ಯತ್ಯಾಸ ಏನು? ಆಮೇಲೆ ನಾನು ಆ ಕ್ವಶನ್ಗೆ ಬರ್ತೀನಿ. ದೇವರ ಮನೆಗೂ ದೇವರ ಗೂಡಿಗೂ
ನೋಡಿ, ಈಗ ಇದು ದೇವಸ್ಥಾನ, ಮನೆನೇ ದೇವಸ್ಥಾನ, ಇದು ಗರ್ಭ.
ನೋಡಿ, ಈಗ ನೀವ್ ಹೇಳ್ದಾಗ ಇದನ್ನೇ ಒಂದು 50 ದಶಕಗಳ ಹಿಂದಕ್ಕೆ ಹೋದ್ರೆ ಮೊದ್ಲು ಹೇಳ್ತಾ ಇದ್ರು ಬರೀ ದೇವರ ಗೂಡು ಅಂತ ಹೇಳ್ತಾ ಇದ್ರು, ದೇವ್ರ ಮನೆ ಅಂತ ಯಾರು ಹೇಳ್ತಾ ಇದ್ದಿಲ್ಲ.
ದೇವ್ರ ಗೂಡು ಅಂತಂದ್ರೆ ಮಾಡ, ಚಿಕ್ಕ ಮಾಡ.
ಸುಮ್ನೆ ಒಂದ್ ಮಾಡು ಮಾಡ್ತಾ ಇದ್ರು.
ಹೌದು. ಇನ್ನೊಂದು ಹೇಳ್ತೀನಿ ಸರ್, ನೀವು ಹೇಳೋ ಪ್ರಕಾರ ಹಿಂದಿನ ಕಾಲದಲ್ಲಿ ದೇವ್ರ ಮನೆನೇ ಇದ್ದಿಲ್ಲ, ದೇವಸ್ಥಾನಕ್ಕೆ ಹೋಗ್ತಿದ್ರು.
ಈಗ ನಮ್ಮ ಅದೇ ದೇವ್ರ ಗೂಡು ಅಂತ ಹೇಳ್ತಾ ಇದ್ರು.
ದೇವ್ರ ಗೂಡು ಅಂದ್ರೆ ಏನು, ಒಂದು ಮಾಡ. ಈಗ ಅದನ್ನು ಪೂಜಾ ರೂಮು ಒಂದು ಸಪ್ರೇಟ್ ಅಂತ ಮಾಡ್ಕೊಂಡಿದ್ದಾರೆ, ಎಲ್ಲರಿಗೂ ಪೂಜಾ ರೂಮ್ ಅಂತ ಬಂದಿದೆ. ಮೊದಲು ಗೂಡ್ ಅಂತಂದ್ರೆ ಒಂದು ಮಾಡ ಇತ್ತು, ಮಾಡದಲ್ಲಿ ಒಂದು ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಿದ್ರು, ಅದಕ್ಕೆ ನೀವು ಗೂಡ್ ಅಂತೀರಲ್ವಾ?
ಹೌದು.
ಈಗ ಮೊದ್ಲು
ಹೌದು.
ಗೂಡ್ ಅಂದ್ರೆ ಅದೇ.
ಗೂಡು ಅಂದ್ರೆ ಚಿಕ್ಕದಾಗಿ ದೇವ್ರ ಗೂಡು ಇರ್ತಾ ಇತ್ತು.
ನಮ್ ಕಡೆ ಉತ್ತರ ಕರ್ನಾಟಕ ಭಾಗದಲ್ಲಿ ಗೂಡ್ ಅಂದ್ರೆ ಒಂದ್ ಮಾಡ, ಗಣಪತಿ ಮಾಡ ಅಂತ.
ಗಣಪತಿ.
ಗಣಪತಿ ಮಾಡ ಮನೆ ಒಳಗಡೆ ಬಂದ ತಕ್ಷಣ ಒಂದ್ ಕಟ್ಟಿಗೆ ಅದು ಡಿಸೈನ್ ಮಾಡಿರ್ತಾರೆ, ಅದ್ರಲ್ಲಿ ಒಂದು ದೇವ್ರು ಇಟ್ಟಿರ್ತಾರೆ, ಪೂಜೆ ಮಾಡ್ತಿರ್ತಾರೆ, ಅದಕ್ಕೆ ನೀವು ಗೂಡ್ ಅಂತೀರಿ. ಆ ಗೂಡು ಪರಂಪರೆ ಹೋಗಿ ದೇವ್ರ ಮನೆ ಪರಂಪರೆ ಬಂದಿದೆ.
ಈಗ ದೇವ್ರ ಮನೆ ಪರಂಪರೆ ಬಂದಾಗ ಈ ಇವರು ಪ್ರಕಾಶ್ ರಾವ್ ಗುರುಗಳು ಹೇಳಿದ್ರು, ಅಲ್ಲಿ ಒಂದು ಕಳಶ ಸ್ಥಾಪನೆ ಮಾಡಿದಾಗ
ಹಾ. ಹ್ಮ್ ಹ್ಮ್
ಅದನ್ನ ಪ್ರದಕ್ಷಿಣೆ ಹಾಕೋದು ಎಷ್ಟು ಸಮಂಜಸ?
ಇಲ್ಲ, ಪ್ರದಕ್ಷಿಣೆ ಹಾಕುವಂತದ್ದು ಪೊಸಿಷನ್ ಇಲ್ಲಿ ಸಿಗೋದಿಲ್ಲ ಮನೆಗಳಲ್ಲಿ.
ಇಲ್ಲ ಇಲ್ಲ, ಬಂದಿದೆ. ಈಗ ನಾನು ಈ ಕ್ವಶನ್ ಕೇಳ್ತಾ ಇದ್ದೀನಿ ಅಂತಂದ್ರೆ
ಮನೆಗಳಲ್ಲ ಬಂದಿದೆಯಲ್ಲ, ನಾನು ಹೇಳೋದು ಕೇಳಿ. ಈ ಪ್ರದಕ್ಷಿಣಾ ಆಕಾರ ಮಾಡೋ ವಿಚಾರ ಬಂದಾಗ ಮನೆಗಳಲ್ಲಿ ಜಾಗನೇ ಕಡಿಮೆ, 30-40 ಸೈಡ್ಗಳ ಬರೀ ಪ್ರದಕ್ಷಿಣೆ ಹಾಕೊಂಡು ಕೂತ್ಕೊಂಡ್ರೆ ಹಾಲು ನಮ್ಗೆ ದೊಡ್ಡದು ಬೇಕು ಅಂತಾರೆ, ಕಿಚನ್ ಬೇಕು ಅಂತಾರೆ, ಅದ್ರಲ್ಲಿ ಸಿಗೋದಿಲ್ಲ ನಮ್ಗೆ,
ಗುರು
ಅಂದ್ರೆ ಮನೆ
ಇಲ್ಲ,
ಅವಶ್ಯಕತೆ ಇಲ್ಲ.
ಅನ್ನೋದು, ಇಲ್ಲಿ ಮನೆ ಅನ್ನೋದು ದೇವಸ್ಥಾನ, ನೀವು ಮನೇಲಿ ಸುತ್ತಾಕಿ ಅಂತ ನಾವ್ ಹೇಳ್ತೀವಿ.
ಒಂದ್ ಸೆಕೆಂಡ್. ಇಲ್ಲ ಇಲ್ಲ ಇಲ್ಲ,
That's all.
ಇಲ್ಲಿ ಏನಾಗಿದೆ, ಅದೇನು ಹುಲಿ ನೋಡಿ ಏನೋ ಬರ ಇಟ್ಕೊಂತು ಅಂತ ಹೇಳ್ತಾರೆ ಒಂದ್ ಮಾತು.
ಒಳ್ಳೆ ಪಾಯಿಂಟ್ ಹೇಳಿದ್ರು ನೋಡಿ ಈಗ. ಹೌದು ಹೌದು ಹೌದು.
ಒಬ್ರು ನೋಡಿ ಒಬ್ರು
ಈಗ ನೋಡಿ, ಈಗ
ಒಂದು ವಿಚಾರ ಟೋಟಲಿ ಓವರ್ ಆಲ್ ನಾನು ಒಂದೇ ಪ್ರಶ್ನೆ ಕೇಳ್ತೀನಿ, ದಯವಿಟ್ಟು ಕರೆಕ್ಟ್ ಆಗಿ ಉತ್ತರ ಕೊಡಿ. ನಿಮ್ಮ ತಾತ ಅಜ್ಜಿ ಬದುಕಿ ಬಾಳಿದರಷ್ಟು 10% ನೀವು ಬದುಕ್ತಾ ಇದ್ದೀರಾ?
ಹ್ಮ್
ಕಾಲ್ ಧೂಳಿಗೆ ಸಮಾನ ಇಲ್ಲ,
ಯಾಕೆ? ಕಾರಣ ಇದೆ. ಹಾ ಎಸ್, ಕಾಲು ಧೂಳಿಗೆ ಸಮಾನ ಇಲ್ಲ.
ಕಾಲ್ ಧೂಳಿಗೆ ಸಮಾನ ಇಲ್ಲ.
ಇಲ್ಲ ಇಲ್ಲ,
ಯಾಕೆ ಗೊತ್ತಾ? ಆ ಕಾಲದಲ್ಲಿ ಬಾತ್ರೂಮ್ಗಳು ಮನೆ ಒಳಗಡೆ ಇರ್ತಾ ಇರ್ಲಿಲ್ಲ, ದೇವ್ರ ಮನೆ ಮನೆ ಒಳಗಡೆ ಇರ್ತಿರ್ಲಿಲ್ಲ.
ಓಕೆ
ಹೌದು.
ಹೌದಲ್ಲ? ದೇವಸ್ಥಾನಕ್ಕೆ ಹೋಗಿ ದೇವರನ್ನ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ರು, ಎಲ್ಲರೂ ಹೋಗ್ತಾ ಇದ್ರು. ಇವಾಗ ದೇವ್ರು ದೇವಸ್ಥಾನ ಹೋಗ್ತಾ ಇಲ್ಲ, ಯಾಕಂದ್ರೆ ಅದೇ ದೇವ್ರು ಇಲ್ಲೇ ಇಲ್ವಾ ಪೂಜೆ ಮಾಡೋಕೆ ಅಂತ ಇಲ್ಲೇ ಇಟ್ಕೊಂತ ಇದ್ದಾರೆ. ಅವ್ರಿಗೆ ಡಿಸೈನ್ ಹಿಂದೆ ಹೋಗ್ತಾ ಇದ್ದಾರೆ. ನೋ, ವಾಸ್ತು ಪ್ರಕಾರ, ಶಾಸ್ತ್ರೋಕ್ತ ಪ್ರಕಾರ ಯಾವ್ದಾವ್ದು ಎಲ್ಲೆಲ್ಲಿ ಇರ್ಬೇಕು ಅಲ್ಲಿ ಇಟ್ಕೊಂಡ್ಬಿಟ್ರೆ ನೀವು ಶಾಸ್ತ್ರೋಕ್ತವಾಗಿ ಸಂಸ್ಕಾರ ಇರ್ತದೆ.
ಅಂದ್ರೆ ದೇವ್ರ ಮನೆ ಒಂದು ಆಡಂಬರ ಮಾಡ್ಕೊಂಡ್ಬಿಟ್ಟಿದ್ರೆ ಮನೆಯಲ್ಲಿ.
ಹೌದು, ಆಡಂಬರ ಬೇಡ ಬೇಡ ಬೇಡ, ಯಾವ್ದು ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕು. ಆಡಂಬರ ಜೀವನ ಯಾರ್ಯಾರು ಮಾಡ್ತಾ ಇದ್ದಾರೆ ಫ್ಯಾಮಿಲಿ ದೇವರಾಣಿಗೂ ಚೆನ್ನಾಗಿಲ್ಲ. ಭಗವಂತನ ಸಾಥ ಇದು ಸಾಕ್ಷಿ ಕೊಡ್ತೀನಿ, ಸಾವಿರ ಸಾವಿರ ಕೊಡ್ತೀನಿ. ಆಡಂಬರ ಜೀವನದಲ್ಲಿ ಯಾರ್ಯಾರು ಕಟ್ಕೊಂತಾ ಇದ್ದಾರೆ ಅಲ್ಲಿ ಯಾರು ಫ್ಯಾಮಿಲಿ ಅನ್ನೋದು ಕಮ್ಯುನಿಕೇಶನ್ ಟೋಟಲಿ ಡಿಸ್ಟರ್ಬೆನ್ಸ್ ಇದೆ, 100%.
ಓಕೆ.
ಓಕೆ,
ಗುರುಗಳ, ಇನ್ನೊಂದು ವಿಚಾರ, ಈಗ ನಮಗೆ ಕೆಲವೊಂದಿಷ್ಟು ಮನೆಗಳಲ್ಲಿ ದೇವರ ಮನೆ ಅಂತಂದ್ರೆ ಎಲ್ಲಾ ಮನೆಗಳಿಗೆ ಎಲ್ಲಾ ಸೈಜ್ಗಳು ದೊಡ್ಡ ಇರೋದಿಲ್ಲ. ಕೆಲವೊಂದು 60-40ನೇ ಇರೋದಿಲ್ಲ, 30-40ನೇ ಇರೋದಿಲ್ಲ, ಕೆಲವೊಂದು ಚಿಕ್ಕದಾಗಿ ಮಾಡ್ಕೊಂಡಿರ್ತಾರೆ. ಸೊ ಅವರಿಗೆ ಏನಪ್ಪಾ ಅಂತಂದ್ರೆ ಒಂದು ಕಬೋರ್ಡ್ ಟೈಪ್ ಮಾಡ್ಕೋಬೇಕು, ಒಂದ್ ಏನೋ ಒಂದು ಫೋಟೋ ಇಟ್ಕೊಂಡು ಒಂದ್ ಮಾಡ್ಕೋಬೇಕು ಅಂತ ಹೇಳ್ತಿರ್ತಾರೆ. ಅದು ಸೂಕ್ತ ಹೇಗೋ ಏನೋ.
ಹೌದು, ಅದು ಮಾಡ್ತಾ ಇದ್ದಾರೆ ಇವಾಗ ಟಿವಿಯಲ್ಲಿ ಶೋಕೇಸ್ ಅಲ್ಲಿ ಮಾಡ್ಕೊಂಡು ಆರಾಮಾಗಿ ಮಾಡ್ಕೊಂತಾರೆ, ಸಿಂಪಲ್ ಆಗಿ ಮಾಡ್ಕೊಂತ ಇದ್ದಾರೆ, ಅದು ಒಳ್ಳೇದೇ
ಓಕೆ, ಶೋಕೇಸ್ ಮಾಡ್ಕೊಂಡು ಮಾಡ್ಬೋದು. ಸೊ ಈಗ ನಮ್ಮ ಕೃಷ್ಣ ಪ್ರಸಾದ್ ಸರ್ ಹೇಳಿದ ಹಾಗೆ ಮನೆ ಒಳಗನು ಕೂಡ ನಾವು ಪೂಜಾ ರೂಮ್, ಯಾಕಂದ್ರೆ ಪೂಜಾ ರೂಮ್ ಇಡುವಂತ ಕಲ್ಪನೆ ಇಟ್ಕೊಂಡ್ರೆ ಸಾಕು ಜನರು ಇವತ್ತಿನ ದಿವಸ, ಹೌದಾ?
ಅಷ್ಟೇ.
ಯಾವ ಭಾಗದಲ್ಲಿ ನಾವು ಪೂಜೆ ಮಾಡ್ಬೇಕು ಅಂದ್ರೆ ಒಂದೇ ಫೋಟೋ ಇರ್ಲಿ ಅಥವಾ ಒಂದು ದೊಡ್ಡದೊಂದು ದೇವ್ರ ಮನೆ ಮಾಡ್ಕೊಳ್ಳಿ, ಅದನ್ನ ಪ್ರದಕ್ಷಿಣೆಕ್ಕಿಂತ ನಮ್ಮದು ಏನಪ್ಪಾ ಅಂತಂದ್ರೆ ಮನೆ ಸುತ್ತ ಕಾಂಪೌಂಡ್ ಸುತ್ತ ಓಡಾಡಕ್ಕೆ ಜಾಗ ಕೊಟ್ರೆ ಅದೇ ಅವ್ರಿಗೆ ದೊಡ್ಡ ದೇವಸ್ಥಾನ.
ಹೌದು.
ಅವ್ರ ದೇವ್ರ ಮನೆನೇ ಮಾಡೋದು ಬೇಡ, ಮನೆಯಲ್ಲಿ ಒಂದ್ ಫೋಟೋ ಇಟ್ಟು ಪೂಜೆ ಮಾಡಿದ್ರೆ ಸಾಕು.
ಕರೆಕ್ಟ್, ಹೌದು,
ಮನೆ ಸುತ್ತಲೂ ಓಡಾಡಕ್ಕೆ ಪ್ರದಕ್ಷಿಣೆ ಮಾಡೋದಕ್ಕೆ ಅದನ್ನ ಜಾಗ ಕೊಟ್ರೆ ಅಲ್ಲಿಯೇ ದೇವರ ಆಶೀರ್ವಾದ ಮಾಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಸತ್ಯವಾದ ಮಾತು, ಅದು ನಿಜಾನೇ.
ನಮ್ದು ಅದೇ.
ನೈಋತ್ಯ ಮೂಲೆಯಲ್ಲಿ ಯಜಮಾನ ಇದ್ದಾರೆ.
ಹ್ಮ್
ಓಕೆ,
ಆ ಯಜಮಾನ ಕೂತ್ಕೊಂಡಿದ್ದಾರೆ, ಮೇಲೆ ದೇವರದ್ದು ಒಂದು ಸ್ಟ್ಯಾಂಡ್ ಹೊಡೆದು ಅಲ್ಲೆಲ್ಲ ಇದಿಟ್ಟಿದ್ದಾರೆ.
ಹ್ಮ್ ಹ್ಮ್
ಅದನ್ನ ಯಾಕೆ ಅಲ್ಲಿ ಇಟ್ಟಿದ್ದೀರಾ ಕೇಳಿದೆ. ಇಲ್ಲ, ನಮ್ಮ ಗುರುಗಳು ಹೇಳಿದ್ದಾರೆ. ಸೊ ಗುರುಗಳು ಹೇಳಿದ್ದಾರೆ ಅಂತ ನಾವು ಅದಕ್ಕೆ ಅಪೋಸ್ ಮಾಡಬಾರ್ದು.
ಹ್ಮ್
ಸರಿ ಆಯ್ತು ನಿಮ್ಮ ಇದು ಅಂತೇಳಿ ನಾನು ಒಂದೇ ಒಂದು ಚಿಕ್ಕ ಒಂದು ಸಜೆಷನ್ ಕೊಟ್ಟೆ.
ಹ್ಮ್ ಹ್ಮ್
ಒಂದು ಲಕ್ಷ್ಮೀ ಶ್ರೀರಕ್ಷೆ ಇದಿರುತ್ತಲ್ಲ, ರಕ್ಷಾ ಕವಚ ಇರುತ್ತಲ್ಲ ಲಕ್ಷ್ಮಿ,
ಹ್ಮ್ ಹ್ಮ್
ಫೋಟೋ
ಅದನ್ನ ತೆಗೆದು ನೀವು ಈಚೆಗೆ ಹಾಕೊಂಡ್ಬಿಡಪ್ಪ, ಅಷ್ಟು ಬಿಟ್ಟು ಬೇರೆ ಇನ್ನೇನು ಮಾಡಕ್ ಹೋಗ್ಬೇಡ.
ಹ್ಮ್ ಓಕೆ.
ಇದು ಸರಿಯಾಗಿದೆಯಾ ನನಗೆ
ಸಿ ಅಂತವ್ರಿಗೆ ಸಜೆಷನ್ ಕೊಡೋದೇ ತಪ್ಪು. ಯಾಕೆ ಹೇಳಿ ಹೇಳ್ತೀನಿ ನೋಡ್ರಿ, ಮೊದಲೇ ಗುರು ಕೊಟ್ಟಿರೋ ಡೈರೆಕ್ಷನ್ ಸರಿ ಇಲ್ಲ.
ಅಂದ್ರೆ ಏನಾಗುತ್ತೆ?
ಫಸ್ಟ್ ಪಾಯಿಂಟ್, ಯಾವ್ದು ಎಲ್ಲೆಲ್ಲಿ ಇರ್ಬೇಕು ಅಲ್ಲೆಲ್ಲೇ ಇರಬೇಕು. ಸಿ, ಬುಧದ್ವಾರ ಬಂದು ಇಲ್ಲಿರ್ಬಾರ್ದು, ರೈಟ್? ಬಾಯಿ ಬಂದು ಅಲ್ಲಿರ್ಬಾರ್ದು. ಯಾವ್ದು ಎಲ್ಲೆಲ್ಲಿ ಇರ್ಬೇಕು ಅಲ್ಲೆಲ್ಲಿ ಇರ್ಬೇಕು, ಕಣ್ಣು ಇಲ್ಲೇ ಇರ್ಬೇಕು. ಸ್ವಲ್ಪ ಚೇಂಜ್ ಆಯ್ತು ಅಂದ್ರೆ ಮೆಳಗಣ್ಣು ಅಂತಾರೆ, ಕರೆಕ್ಟ್? ಅದೇ ತರನೇ ಇದು ಕೂಡ ಮನೇನು ಕೂಡ, ಅರ್ಥ ಆಯ್ತಲ್ಲ? ಅದಕ್ಕೋಸ್ಕರ ಇವಾಗ ನೋಡಿ, ತುಳಸಿ ಕಟ್ಟೆ ವಿಚಾರ ಆಯ್ತಲ್ಲ?
ತುಳಸಿ,
ತುಳಸಿ ಕಟ್ಟೆ ಪೂರ್ವ ಮಧ್ಯ ಭಾಗದಲ್ಲಿ ಇರ್ಬೇಕು ಅಂತ ನಾವ್ ಹೇಳ್ತೀವಿ. ಯಾಕೆ? ತುಳಸಿ ಯಾರು?
ಲಕ್ಷ್ಮಿ, ನಾರಾಯಣ ಹೆಂಡತಿ,
ಲಕ್ಷ್ಮಿ. ಲಕ್ಷ್ಮಿ ನಾರಾಯಣ ಹೆಂಡತಿ. ನಾರಾಯಣ ಹೆಂಡತಿ ನಾರಾಯಣ ಹತ್ರನೇ ಇರ್ಬೇಕೇ ಹೊರತು ಈಶಾನ್ಯದಲ್ಲಿ ಇರಬಾರ್ದು. ಈಶಾನ್ಯದಲ್ಲಿ ಯಾರು ಇರ್ತಾರೆ?
ಶಿವ ಇರ್ತಾನೆ.
ಶಿವ ಇರ್ತಾನೆ. ಶಿವನ ಹತ್ರ ಹೋಗಿ ನಾರಾಯಣ ಹೆಂಡತಿನ ಹೇಗಿಡ್ತೀರಾ? ಪಾರ್ವತಿ ಇರೋದು, ಗಂಗೆ ಇರೋದು, ಅವ್ರ ಇಬ್ರು ಮಧ್ಯದಲ್ಲಿ ಹೇಗಿರ್ತೀರಾ? ಇದು ಕಾನ್ಸೆಪ್ಟ್ ರಾಂಗ್ ಅದು.
ಇದೊಂದು ಕಾನ್ಸೆಪ್ಟ್ ಜೊತೆಗೆ ನಾವು ಪಂಚಭೂತಗಳ ಆಧಾರದ ಮೇಲೆ ಲೆಕ್ಕಾಚಾರ ಮಾಡಿದಾಗ ನಾವು ಜಲತತ್ವದಲ್ಲಿ ಬೆಂಕಿ ಇಟ್ಟಂಗಾಗತ್ತೆ, ಧೂಪ ದೀಪಗಳನ್ನ ಇಟ್ಟಾಗ ಬರ್ನಿಂಗ್ ಹೀಟ್ ಎನರ್ಜಿ ಜೊತೆಗೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಒಂದು ಮಿಸ್ ಮ್ಯಾಚಿಂಗ್ ಅಂತ ಹೇಳ್ಬಹುದು.
ಯಾಕಂದ್ರೆ ಬರ್ನ್ ಇದು ಹೀಟ್ ಎನರ್ಜಿ ಅಲ್ವಾ,
ಹೀಗಾಗಿ ಆ ಗ್ರಹಗಳು ನಮಗೆ ಆಶೀರ್ವಾದ ಡಿಸ್ಟರ್ಬೆನ್ಸ್ ಆಗುತ್ತೆ.
ಅದಕ್ಕೋಸ್ಕರ ಕಮ್ಯುನಿಕೇಶನ್ ಡಿಸ್ಟರ್ಬೆನ್ಸ್ ಇರುತ್ತೆ ಸರ್.
ಹೀಗಾಗಿ ಗ್ರಹಗಳಿರ್ಬೋದು, ಪಂಚಭೂತಗಳಿಗೆ ತೊಂದರೆ ಆದಾಗ ಆಟೋಮೆಟಿಕ್ಲಿ ಮನೆಯ ಸದಸ್ಯರಿಗೆ, ಮನೆಯ ಯಜಮಾನನಿಗೆ ಸಮಸ್ಯೆ ಆಗೋದು ನಿಜ. ಸೊ ವೀಕ್ಷಕರೇ, ಇವತ್ತಿನ ಒಂದು ವಿಚಾರ ತಮಗೆ ಇಷ್ಟವಾಗಿತ್ತಂತ ತಿಳ್ಕೊಂಡಿದ್ದೀನಿ. ಸೊ ಮತ್ತೊಂದು ವಿಚಾರದೊಂದಿಗೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಯಾರು ದಯವಿಟ್ಟು ಈ ಮಾಹಿತಿ ತಮಗೆ ಇಷ್ಟವಾಗಿದ್ರೆ ಬೇರೆದವರಿಗೂ ಕೂಡ ದಯವಿಟ್ಟು ಶೇರ್ ಮಾಡಿ. ಮತ್ತು ಯಾರು ಹೊಸದಾಗಿ ಈ ಚಾನಲ್ ನೋಡ್ತಾ ಇದ್ರಿ, ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದಂತ ತಮಗೆಲ್ಲರಿಗೂ ಕೂಡ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಗುರುಗಳಿಗೆ, ಪ್ರೇಮ್ ಕುಮಾರ್ ಗುರು, ಕೃಷ್ಣ ಪ್ರಸಾದ್ ಗುರುಗಳಿಗೂ ಮತ್ತು ಪ್ರಕಾಶ್ ರಾವ್ ಸರ್ಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸುತ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ 4 ಜನ ಸೇರ್ತೀವಿ, ಮತ್ತೊಂದು ವಿಚಾರದೊಂದಿಗೆ ಚರ್ಚೆ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರಗಳು.